ನಮಸ್ಕಾರ ಎಲ್ಲ ಕರ್ನಾಟಕ ರೈತ ಬಾಂಧವರೇ. ನಾವಿವತ್ತು ರೈತ ಬಾಂಧವರಿಗೋಸ್ಕರ ಒಂದು ಹೊಸ ಯೋಜನೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ. 80% ಸಬ್ಸಿಡಿಯಲ್ಲಿ ಕರ್ನಾಟಕ ಸರ್ಕಾರ ರೈತ ಬಾಂಧವರಿಗೆ ಅನುಕೂಲ ಮಾಡ್ಕೋಸ್ಕರ solar ಪಂಪ್ಸ್ನ ಸ್ಕೀಮ್ ತಗೊಂಬಂದಿದ್ದಾರೆ. ಸೊ ರೈತ ಬಾಂಧವರು ಬರೀ 20% ದುಡ್ಡು ಕಟ್ಟೋದು ಸಾಕು. ಕಂಪ್ಲೀಟ್ ಸಿಸ್ಟಮ್ಮು ಅವ್ರ ಮನೆ ಬಾಗಿಲಿಗೆ, ಅವ್ರ ತೋಟಕ್ಕೆ ತೊಗೊಂಬಂದು ಇನ್ಸ್ಟಾಲ್ ಮಾಡ್ತೀವಿ ಕಡಿಮೆ ಬೆಲೆಯಲ್ಲಿ. ನಾವು ಮೇಘಾ ಅಗ್ರೋಟೆಕ್ ಪ್ರೈವೇಟ್ ಲಿಮಿಟೆಡ್, ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ರಂಗನಾಥ್ ಪ್ರಸಾದ್ ಅವರ ಅಡ್ಮಿನಿಸ್ಟ್ರೇಟಿಂಗ್ ಇದರಲ್ಲಿ ನಾವು ಕರ್ನಾಟಕದಾದ್ಯಂತ ಎಲ್ಲ ರೈತ ಬಾಂಧವರಿಗೆ ಈ ಸ್ಕೀಮನ್ನು ದೊರಕಿಸ್ಕೊಡೋದಕ್ಕೆ ಮುಂದೆ ಬರ್ತಾ ಇದ್ದೀವಿ. ತಾವೆಲ್ಲರೂ ಇದರ ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ. 3 HPಯಿಂದ 5 HP, 7.5 HP, 10 HPವರೆಗೂ ನಾವು 100 ಅಡಿಯಿಂದ 600 ಅಡಿವರೆಗೂ ಬೋರ್ವೆಲ್ಗೆ ಪಂಪ್ ಅಳವಡಿಸಿ, solar ಪಂಪ್ ಅಳವಡಿಸಿ ನಿಮಗೆ ಅನುಕೂಲ ಮಾಡಿಕೊಡ್ತೀವಿ. ಬೆಳಗ್ಗೆ 7-8 ಗಂಟೆ ಸ್ಟಾರ್ಟ್ ಆದರೆ ಸಾಯಂಕಾಲ 4-5 ಗಂಟೆವರೆಗೆ ಸತತವಾಗಿ 6-7 ಗಂಟೆ ನೀರು ಬರುತ್ತೆ. ಸಮ್ಮರಲ್ಲಂತೂ ಇನ್ನೂ ತುಂಬ ನೀರು ಬರುತ್ತೆ. ನಾವು ವೈಜ್ಞಾನಿಕವಾಗಿ ನಿಮ್ಮ ಸೈಟಿಗೆ ಬಂದು ನಿಮ್ಮ ಡೇಟಾಸ್ ಎಲ್ಲ ಕಲೆಕ್ಟ್ ಮಾಡಿ, ಎಷ್ಟು ಎಕರೆ ಜಮೀನಿದೆ, ಎಷ್ಟಡಿ ಆಳದಲ್ಲಿ ನೀರಿದೆ, ಏನು ಬೆಳೆ ಬೆಳೀತಾ ಇದ್ದೀರಾ, ಎಷ್ಟು ನೀರು ಬೇಕು ಒಂದು ದಿವಸಕ್ಕೆ, ಇದನ್ನೆಲ್ಲವನ್ನು ನಿಮ್ಮಲ್ಲಿ ಕೇಳಿ ತಿಳ್ಕೊಂಡು ಅದಕ್ಕೆ ತಕ್ಕನಾಗೆ ಸೈಂಟಿಫಿಕ್ ಆಗಿ, ಟೆಕ್ನಿಕಲ್ ಆಗಿ ಡಿಸೈನ್ ಮಾಡಿ solar ಪಂಪಿಂಗ್ ಸಿಸ್ಟಮ್ನ ನಿಮಗೆ ಅಳವಡಿಸ್ಕೊಡ್ತೀವಿ. ಅದ್ರ ಜೊತೆಗೆ 5 ವರ್ಷಗಳ ಅನ್ಕಂಡೀಷನಲ್ ವಾರಂಟಿ ಕೊಡ್ತಾ ಇದ್ದೀವಿ ಕಂಪ್ಲೀಟ್ ಸಿಸ್ಟಮ್ ಮೇಲೆ. ರೈತ ಬಾಂಧವರು ಕಣ್ಣು ಮುಚ್ಕೊಂಡು ಇದನ್ನು ಅಳವಡಿಸ್ಕೊಳ್ಬೋದು. 5 ವರ್ಷ ಆದಮೇಲೆ ಇನ್ಸೂರೆನ್ಸು ಇರುತ್ತೆ 5 ವರ್ಷದವರೆಗೂ. ಸೊ ಏನೇ ಕಳ್ತನ ಆಗಲಿ ಅಥವಾ ನೈಸರ್ಗಿಕವಾಗಿ ಏನಾದ್ರು ತೊಂದರೆ ಆದ್ರೂ ಫ್ರೀಯಾಗಿ ರೀಪ್ಲೇಸ್ ಮಾಡಿಕೊಡ್ತೀವಿ. ಸೊ ಎಲ್ಲ ಸಿಸ್ಟಮೂ ನಂಬರ್ 1 ಕಂಪ್ನಿಗಳಿಂದ ಆಯ್ಕೆ ಮಾಡಿ, ಸೊ ಇಂಟಿಗ್ರೇಟ್ ಮಾಡಿ ನಿಮಗೆ ಅಳವಡಿಸ್ಕೊಡ್ತಾ ಇದ್ದೀವಿ. ಇವಾಗ ಹೊಸ ಟೆಕ್ನಾಲಜಿ ಮಾನೋಪರ್ಕ್ solar ಮಾಡ್ಯೂಲ್ಸ್ ಅಂತ ಬಂದಿದೆ. ಅದನ್ನು ನಿಮ್ಗೆ ಅಳವಡಿಸ್ಕೊಡ್ತೀವಿ. ಸ್ಪೇಸ್ ಕಡಿಮೆ ಆಗುತ್ತೆ, ಎಫಿಷಿಯನ್ಸಿ ಜಾಸ್ತಿ ಆಗುತ್ತೆ. ಹಾಗೆ ರಿಮೋಟ್ ಮಾನಿಟರಿಂಗ್ ಸಿಸ್ಟಮ್ ಎಲ್ಲ ಕೊಡ್ತಾ ಇದ್ದೀವಿ. ಸೊ ನಾವು ನಿಮ್ಮ ಸಿಸ್ಟಮು ಆನ್ ಆಗಿದೆಯಾ, ಆಫ್ ಆಗಿದೆಯಾ, ಅಥವಾ ವರ್ಕ್ ಆಗ್ತಾ ಇದೆಯಾ, ವರ್ಕ್ ಆಗ್ತಾ ಇಲ್ವಾ ಅಂತ ನಮ್ಮ ಆಫೀಸಲ್ಲೇ ಕುಂತ್ಕೊಂಡು ಮಾನಿಟ್ರ್ ಮಾಡಿ, ಸೊ ನೀವು ಫೋನ್ ಮಾಡಿ ನಮ್ಗೆ ಹೇಳೋದಕ್ಕಿಂತ ಮುಂಚೆ ನಮ್ಗೆ ಗೊತ್ತಾಗುತ್ತೆ ಅದು ವರ್ಕ್ ಆಗ್ತಾ ಇದೆ ಇಲ್ಲ ಅಂದ್ಬಿಟ್ಟು. ಸೊ ನಾವೇ ಬಂದು ನಿಮಗೆ ರೆಕ್ಟಿಫೈ ಮಾಡಿಕೊಡ್ತೀವಿ. ಸೊ ನೀವು ನಿಶ್ಚಿಂತೆಯಿಂದ solar ಪಂಪ್ನ ಮೇಲೆ ಡಿಪೆಂಡ್ ಆಗ್ಬೋದು. ಸೊ ನಮ್ಮ ಮೇಘಾ ಅಗ್ರೋಟೆಕ್ಕು ಕರ್ನಾಟಕ ಬೇಸ್ಡ್ ಕಂಪ್ನಿ, 30 ವರ್ಷ ಹಳೆ ಕಂಪ್ನಿ. ಡ್ರಿಪ್ ಆ್ಯಂಡ್ ಇರಿಗೇಷನ್ ಸಿಸ್ಟಮ್ನಲ್ಲಿ ತುಂಬ ಹೆಸರು ಮಾಡಿದ್ದಾರೆ. 1 ಲಕ್ಷ ರೈತರು ಈ ಡ್ರಿಪ್ ಆ್ಯಂಡ್ ಸಿಸ್ಟಮ್, ಇದು ಇರಿಗೇಷನ್ ಸಿಸ್ಟಮ್ ಅಳವಡಿಸ್ಕೊಂಡಿದ್ದಾರೆ. ಇದು ಪಂಪ್ ಕಂಟ್ರೋಲರು. ಇದೊಂಥರ ಮೈಂಡ್ ಆ್ಯಂಡ್ ಹಾರ್ಟ್ ಇದ್ದಂಗೆ solar ಪಂಪ್ಗೆ. ಸೊ ಇದು VFD ಮೇಲೆ ವರ್ಕ್ ಆಗ್ತದೆ. ಸೊ ಇದು ಏನಾಗುತ್ತೆ ಅಂತ ಅಂದರೆ ನಿಮಗೆ ತೋರಿಸುತ್ತೆ ಏನು ಪ್ರಾಬ್ಲಮ್ ಇದೆ ಒಳಗಡೆ, ಏನು ಮೋಟ್ರ್ ಕೆಟ್ಟೋಗಿದೆಯಾ, ಇಲ್ಲ ವೈರ್ ಕಟ್ಟಾಗಿದೆಯಾ, ಇಲ್ಲ ಪ್ಯಾನಲ್ ಬ್ರೇಕ್ ಆಗಿದೆಯಾ, ಎಲ್ಲವನ್ನೂ ತಿಳಿಸುತ್ತೆ. ಎಷ್ಟು RPM ಇದು ಅಂತ ತೋರಿಸುತ್ತೆ. ಪ್ರಾಬ್ಲಮ್ ನಂಬರ್ 1 2 3 4 5 ಅಂತ ಅಂದ್ಬಿಟ್ಟು. ಸೊ ರೈತರು ಯಾವುದೇ ಮುಜುಗರಕ್ಕೆ ಒಳಗಾಗಂಗಿಲ್ಲ. ಸೊ ನಮಗೆ ಮಾನಿಟ್ರಿಂಗ್ ಮಾಡ್ತಾ ಇರ್ತೀವಿ ಸೆಂಟ್ರಲ್ ಆಫೀಸಲ್ಲಿ, ನಮ್ಗೆ ಗೊತ್ತಾಗುತ್ತೆ, ನಾವೇ ಹೋಗಿ ರೈತರಿಗೆ ರಿಪೇರಿ ಮಾಡಿಕೊಡ್ತೀವಿ. ಅದ್ರ ಜೊತೆಗೆ submersible pump, mono block pump and horizontal submersible, ಮೂರು ಥರ ಪಂಪ್ ಕೊಡ್ತೀವಿ. ಸೊ ರೈತರಿಗೆ ಈವನ್ 100 ಮೀಟ್ರ್ ಮೇಲ್ಗಡೆ ಇದ್ರೂ ನಾವು ಡಿಸೈನ್ ಮಾಡಿಕೊಡ್ತೀವಿ. ಸೊ ಬೆಳೆ ನೋಡಿ, ಬೆಳೆಗೆ ಎಷ್ಟು ನೀರು ಬೇಕು, ಎಷ್ಟು ಜಮೀನಿದೆ, ಅದರ ಮೇಲೆ ನಾವು ಡಿಸೈನ್ ಮಾಡ್ತೀವಿ. ಹಾಗಾಗಿ ರೈತರು ಅವರ ಅವಶ್ಯಕ ತಕ್ಕಂತೆ ನಾವು ಡಿಸೈನ್ ಮಾಡೋದ್ರಿಂದ ರೈತರಿಗೆ ತುಂಬ ಅನುಕೂಲ ಆಗುತ್ತೆ. ತಾವೆಲ್ಲರೂ ಕರ್ನಾಟಕ ರೈತ ಬಾಂಧವರು, ನಮ್ಮೆಲ್ಲರ ಅನ್ನದಾತರು, ನೀವು ಈ ಸುವರ್ಣಾವಕಾಶವನ್ನು ಉಪಯೋಗಿಸ್ಕೊಂಡು 80% ಸಬ್ಸಿಡಿನ ತಮ್ಮದಾಗಿಸ್ಕೊಳ್ಬೇಕು ಆಗಿ ವಿನಂತಿ. ಅಂದರೆ 5 HP 300 ಅಡಿವರೆಗೆ ಬರೀ 3 ಲಕ್ಷಕ್ಕೆ ನಿಮ್ಮ ಮನೆ ಬಾಗಿಲು ತಲುಪಿಸ್ತೀವಿ. ಅದರಲ್ಲಿ 80% ಸಬ್ಸಿಡಿ ಅಂದರೆ 2,40,000ವರೆಗೆ ನಿಮ್ಮ ಸಬ್ಸಿಡಿ ಬರುತ್ತೆ. 20% ಮಾತ್ರ ನೀವು ಕಟ್ಟಬೇಕಾಗುತ್ತೆ, ಅಪ್ರಾಕ್ಸಿಮೇಟ್ಲಿ 60,000. ಅಂದರೆ 60,000ದಲ್ಲಿ pipe, cable, pump, motor, controller, structure, panel ಎಲ್ಲವೂ ಕಂಪ್ಲೀಟ್ ಇನ್ಸ್ಟಲೇಷನ್ನು, ಕಮಿಷನಿಂಗು, ಟ್ರಾನ್ಸ್ಪೋರ್ಟೇಷನ್ನು, ಲೈಟ್ನಿಂಗ್ ಅರೆಸ್ಟು, ಅರ್ಥಿಂಗ್ ಕಿಟ್ಟು ಎಲ್ಲ ಕಂಪ್ಲೀಟ್ ಸಿಸ್ಟಮನ್ನು ತಮ್ಮ ಮನೆ ಬಾಗಿಲಿಗೆ ತಂದುಕೊಟ್ಟು ತಾವು 1 ರೂಪಾಯಿ ಖರ್ಚು ಮಾಡೋಗಿಲ್ಲ. ಸೊ ಆ ರೀತಿ ಸರ್ಕಾರ ಒಳ್ಳೆ ಸ್ಕೀಮ್ ತಂದಿದೆ. ತಾವೆಲ್ಲ ಸದುಪಯೋಗ ಪಡಿಸ್ಕೋಬೇಕು. ಯಾಕೆಂದರೆ ಈ ಸ್ಕೀಮಲ್ಲಿ ಬರೀ 40,000 ಜನಕ್ಕೆ ಫಸ್ಟ್ ಕಮ್ ಫಸ್ಟ್ ಸರ್ವಿಸ್ ಬೇಸಲ್ಲಿ solar ಇರಿಗೇಷನ್ ಪಂಪಿಂಗ್ ಸಿಸ್ಟಮ್ನ ಅಳವಡಿಸ್ತಾ ಇದ್ದೀವಿ. ಸೊ ದಯವಿಟ್ಟು ಇದನ್ನು ಸುವರ್ಣಾವಕಾಶನ ಸದುಪಯೋಗ ಪಡಿಸ್ಕೊಂಡು ತಾವು ಒಳ್ಳೆ ಬೆಳೆ ಬೆಳೆದು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕು ಅಂತ ತಮ್ಮಲ್ಲಿ ಕಳಕಳಿಯ ಮನವಿ. ಧನ್ಯವಾದಗಳು. ನಾನು ಬೆಟ್ಟಸ್ವಾಮಿಗೌಡ, ನಮ್ಮ ಕಂಪನಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ರಂಗನಾಥ್ ಪ್ರಸಾದ್ ಅವರು, ಡೈರೆಕ್ಟರ್ ರೇಖಾ ಪ್ರಸಾದ್ ಅವರು. 30 ವರ್ಷದಿಂದ ಒಳ್ಳೆ ಹೆಸರು ಮಾಡಿದ್ದೀವಿ, ಇನ್ನು ಮುಂದೆನೂ ಒಳ್ಳೆ ಹೆಸರು ಮಾಡ್ತೀವಿ. ತಮಗೆ ಯಾವುದೇ ಹಣಕಾಸಿನ ಸೌಲಭ್ಯ ಕೊಡದಲೇ ನಾವು ಕಂಪ್ಲೀಟ್ ಸಿಸ್ಟಮನ್ನು ತಮ್ಮ ಮನೆ ಬಾಗಿಲಿಗೆ ತಂದು ನಿಮಗೆ ಆರ್ಥಿಕವಾಗಿ ಸದೃಢವಾಗಿ ಬೆಳೆಯೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ. ದಯವಿಟ್ಟು ಸಹಕರಿಸಿ. ಧನ್ಯವಾದಗಳು.